Shreevari Kannada vykarana ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಸಿರಿ ಕನ್ನಡದ ಪಾಠ ಗಂಧರ್ವ ಸೇನಾ ಈ ಪಾಠದ ನೋಟ್ಸ್ ಆಗಿದೆ. ಅದೇ ರೀತಿಯಾಗಿ ನಿಮಗೆ ಈ ರೀತಿಯಾದ ನೋಟ್ಸ್ ಎಷ್ಟು ಹೆಲ್ಪ್ ಆಗಿದೆ ಅನ್ನೋದು ನನಗೆ ಈ ಒಂದು ಐದು ಫೈವ್ ಸ್ಟಾರ್ ರೇಟಿಂಗ್ ಕೊಡುವುದರ ಮೂಲಕ ನನಗೆ ತಿಳಿಸ್ಕೊಡಿ. ಇದರಿಂದ ನನಗೆ ಹೆಚ್ಚು ಹೆಚ್ಚು ನೋಟ್ಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸಹ ಇದು ಸಹಾಯ ಆಗುತ್ತೆ. ಬಿಟ್ಟ ಸ್ಥಳ ತುಂಬಿರಿ. ರಾಜನು ವನ್ನು ಅಲ್ಲಿಗೆ ಸರಿ ಸಮಾಪ್ತಿಗೊಳಿಸಿದ ಒಡ್ಡೊಲಗವನ್ನು. ಸೇವಕಿ ಬುದ್ ಚುರುಕು ಬುದ್ಧಿಯವಳು. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶ ಹೇಳಿದನು. ರಾಜನಿಗೆ ಗಂಧರ್ವ ಸೇನಾ ತೀರಿದ ವಿಷಯ ತಿಳಿಸಿದ್ದು ಮಂತ್ರಿ. ಅಂತಃಪುರ ಇದರ ಅರ್ಥ ರಾಣಿವಾಸ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಂತ್ರಿ ಅಳುತ್ತಾ ರಾಜನ ಬಳಿ ಏನೆಂದು ಹೇಳಿದ? ಮಂತ್ರಿ ಅಳುತ್ತಾ ರಾಜ ಹತ್ರ ಏನು ಹೇಳ್ತಾನೆ? ಮಂತ್ರಿ ಅಳುತ್ತಾ ರಾಜನ ಬಳಿ ಬಂದು ಗಂಧರ್ವ ಸೇನರು ತೀರಿಕೊಂಡರಂತೆ ಎಂದು ಹೇಳಿದನು. ಗಂಧರ್ವ ಸೇನ ಯಾರು ಅಂತಲೇ ಗೊತ್ತಿರಲ್ಲ. ಇಲ್ಲಿ ಮಂತ್ರಿ ಅಳೋದನ್ನು ನೋಡಿ ರಾಜ ರಾಜ ಕೇಳಿಸ್ಕೊತಾ ಇದ್ದಾನೆ. ಗಂಧರ್ವ ಸೇನ ತೀರಿಕೊಂಡ ವಿಷಯವನ್ನು ರಾಜ ಯಾರಿಗೆ ಹೇಳಿದ? ಮಂತ್ರಿ ರಾಜನಿಗೆ ಹೇಳ್ತಾನೆ. ರಾಜ ಯಾರಿಗೆ ಹೇಳ್ತಾನೆ? ಗಂಧರ್ವ ಸೇನ ತೀರಿಕೊಂಡ ವಿಷಯವನ್ನು ರಾಜ ರಾಣಿವಾಸದವರಿಗೆ ಹೇಳಿದನು. ಅಂದರೆ ತನ್ನ ರಾಣಿಯರಿಗೆ ಅವನು ಗಂಧರ್ವ ಸೇನ ತೀರ್ಕೊಂಡ ಅಂತ ಹೇಳ್ತಾ ಇದ್ದಾನೆ. ರಾಣಿಯ ಸೇವಕಿ ಏನೆಂದು ಆಲೋಚನೆ ಮಾಡಿದಳು? ರಾಣಿಯ ಸರ್ವೆಂಟ್ ಇರ್ತಾರಲ್ವ, ಅವರು ಏನಂತ ಯೋಚನೆ ಮಾಡಿದ್ರು? ರಾಣಿ ಸೇವಕಿ ನಮ್ಮ ಮಹಾರಾಜರಿಗೂ ಆ ಗಂಧರ್ವ ಸೇನರಿಗೂ ಏನು ಸಂಬಂಧ ಎಂದು ಆಲೋಚನೆ ಮಾಡಿದಳು. ರಾಣಿಯ ಸೇವಕಿ ಅನ್ಕೊತಾಳೆ, ನಮ್ಮ ಮಹಾರಾಜರಿಗೆ ಆ ಗಂಧರ್ವ ಸೇನೆ ಯಾರು ಸತ್ತಿದಾರಲ್ವ ಅವ್ರಿಗೆ ಏನು ಸಂಬಂಧ ಇದೆ, ಏನು ರಿಲೇಷನ್ಶಿಪ್ ಇದೆ ಅಂತ ಹೇಳ್ತಾ ಇದ್ದಾಳೆ. ಮಂತ್ರಿ ಗಂಧರ್ವ ಸೇನಾ ವಿಚಾರ ತಿಳಿಯಲು ಯಾರು ಯಾರನ್ನು ಭೇಟಿ ಮಾಡಿದ? ಮಂತ್ರಿ ಇದ್ದಾನಲ್ವ, ಈ ಗಂಧರ್ವ ಸೇನಾ ಯಾರು ಅನ್ನೋ ವಿಚಾರ ಮಾಡೋದ್ರ ಬಗ್ಗೆ ಅವರು ಯಾರ್ಯಾರನ್ನ ಮೀಟ್ ಮಾಡ್ತಾನೆ ಅಂತ. ಮಂತ್ರಿ ಗಂಧರ್ವ ಸೇನನ ವಿಚಾರ ತಿಳಿಯಲು ಮೊದಲು ಪಡೆಯ ಮುಖ್ಯಸ್ಥನನ್ನು, ನಂತರ ಆತನ ಹೆಂಡತಿಯನ್ನು, ನಂತರ ಮಡಿವಾಳಿಯನ್ನು ಭೇಟಿ ಮಾಡಿದ. ಮಳಿ ಮಡಿವಾಳಿ ಏನಿದೆ ಅದು ಗಂಧರ್ವ ಸೇನಾ ಒಂದು ಕತ್ತೆ ಇರುತ್ತಲ್ವ, ಗಂಧರ್ವ ಸೇನ ಅಂದರೆ ಅದು ಕತ್ತೆಯ ಹೆಸರು. ಆ ಕತ್ತೆಯ ಒಂದು ಸಾಕಿದವಳು ಮಡಿವಾಳಿ. ಅವಳನ್ನು ಭೇಟಿಯಾಗಿ ಗಂಧರ್ವ ಸೇನಾ ಅಂದರೆ ಯಾರು, ಮನುಷ್ಯನ ಅಥವಾ ಅದೊಂದು ಪ್ರಾಣಿನ ಅಂತ ಅವನು ತಿಳ್ಕೊತಾನೆ. ರಾಣಿಯರು ನಗಲು ಕಾರಣವೇನು? ಅರಮನೆಯ ರಾಣಿಯರು ನಗ್ತಾರೆ, ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕೆ ರಾಣಿಯರು ನಗಲು ಕಾರಣವಾಯಿತು. ಯಾಕೆ ರಾಣಿಯರು ನಗ್ತಾರೆ ಅಂದರೆ, ರಾಜ ಹೇಳ್ತಾನೆ ಗಂಧರ್ವ ಸೇನ ಸತ್ತೋಗಿದ್ದಾರೆ ಅಂತ. ಬಟ್ ಎಲ್ಲರಿಗೂ ಗೊತ್ತಿರುತ್ತೆ ಯಾರು ಗಂಧರ್ವ ಸೇನ ಅಂತ ಗೊತ್ತಿರಲ್ಲ. ಎಲ್ಲರಿಗೂ ಅನುಮಾನ ಏನಂದರೆ ರಾಜ ಯಾರೋ ಏನೋ ನೆಕ್ಸ್ಟ್ ಹೆಂಡತಿ ಇರ್ಬೋದು ಅಥವಾ ಅವಳ ಒಂದು ರಾಣಿ ಇರ್ಬೋದೇನೋ ಅಂತ ಯೋಚನೆ ಮಾಡ್ತಾರೆ. ಯಾವಾಗ ಮಂತ್ರಿ ಹೋಗಿ ಗಂಧರ್ವಸೇನ ಯಾರು ಅಂದರೆ ಒಂದು ಕತ್ತೆ ಅಂತ ಗೊತ್ತಾಗುತ್ತೋ ಅದನ್ನು ಕೇಳಿಸ್ಕೊಂಡ ರಾಣಿಯರು ನಗುತ್ತಾರೆ. ಈ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು? ರಾಜ ಅಲ್ಲಿಯೂ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ಮಂತ್ರಿಯನ್ನು ನೋಡಿ ರಾಜನು ಅಳ್ತಾನೆ, ಬಟ್ ಯಾರು ಗಂಧರ್ವಸೇನ ಅಂತಲೇ ಗೊತ್ತಿರಲ್ಲ ಅವ್ರಿಗೆ. ಸೊ ಈ ವಾಕ್ಯವನ್ನು ಗಂಧರ್ವಸೇನೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಗಂಧರ್ವಸೇನ ಸತ್ತ ವಿಷಯ ತಿಳಿದು ಹಾಗೂ ಮಂತ್ರಿ ಅಳುತ್ತಾ ಮೂರ್ಛೆ ಹೋದದ್ದು ಕಂಡು ರಾಜನೂ ಕೂಡ ರಾಣಿವಾಸದವರಿಗೆ ಈ ವಿಷಯ ತಿಳಿಸಿದ ಸಂದರ್ಭವಾಗಿದೆ. ಸ್ವಾಮಿ, ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ಈ ವಾಕ್ಯವನ್ನು ಗಂಧರ್ವಸೇನ ಎಂಬ ಕಥೆಯಿಂದ ಆರಿಸಲಾಗಿದೆ. ಗಂಧರ್ವಸೇನ ಯಾರು ಎಂಬುದು ತನಗೇನೂ ತಿಳಿದಿಲ್ಲವೆಂದು, ಅವರು ಏನಾಗಿದ್ದರು ಎಂದು ಕೂಡ ತನಗೆ ಗೊತ್ತಿಲ್ಲವೆಂದು ಮಂತ್ರಿ ಹೇಳುವ ಸಂದರ್ಭದಲ್ಲಿ ತಿಳಿಸಿದ ಮಾತಾಗಿದೆ. ಅಂದರೆ ಮಂತ್ರಿಗೆ ಗೊತ್ತಿಲ್ಲ ಗಂಧರ್ವಸೇನ ಯಾರು, ಅವರು ಏನಾಗಿದ್ದರು ಅಂತ ಗೊತ್ತಿರಲ್ಲ. ಸೊ ಆ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ ಮಾತಾಗಿದೆ. ನಿನ್ನೆ ರಾತ್ರಿ ಕಣ್ಣು ಮುಚ್ಚಿಕೊಂಡ್ಬಿಟ್ಟ. ಈ ವಾಕ್ಯವನ್ನು ಗಂಧರ್ವಸೇನ ಎಂಬ ಕಥೆಯಿಂದ ಆರಿಸಲಾಗಿದೆ. ಮಡಿವಾಳಿಯ ಮಡಿವಾಳ್ತಿ ಅಥವಾ ಮಡಿವಾಳಿಯ ಗಂಧರ್ವಸೇನ ಎಂಬ ತನ್ನ ಕತ್ತೆಯು ಹಿಂದಿನ ರಾತ್ರಿ ತೀರಿಕೊಂಡ ಬಗ್ಗೆ ಮಂತ್ರಿಯ ಪಡೆಯ ಮುಖ್ಯಸ್ಥ ಹಾಗೂ ಆತನ ಹೆಂಡತಿ ಹೇಳಿದ ಸಂದರ್ಭದಲ್ಲಿ ಮೂಡಿದ ಮಾತಾಗಿದೆ. ಅಂದರೆ ಈ ಮಾತು ಯಾವಾಗ ಬಂದಿದೆ ಅಂದರೆ ಮಡಿವಾಳ್ತಿಯ ಗಂಧರ್ವಸೇನ ಕತ್ತೆ ಸತ್ತೋಗಿರುತ್ತೆ ಹಿಂದಿನ ರಾತ್ರಿ ಹಿಂದಿನ ರಾತ್ರಿ ಅದು ಸತ್ತೋಗಿರುತ್ತೆ. ಸೊ ಅದರ ವಿಷಯವನ್ನು ತಿಳಿದು ಹೇಳುವ ಆ ಸಂದರ್ಭದಲ್ಲಿ ಹೇಳಿದ ಮಾತಾಗಿದೆ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು. ಈ ವಾಕ್ಯವನ್ನು ಗಂಧರ್ವಸೇನ ಎಂಬ ಕಥೆಯಿಂದ ಆರಿಸಲಾಗಿದೆ. ರಾಜ ಹಾಗೂ ಆತನ ಆಸ್ಥಾನಿಕರ ಮೂರ್ಖತನದ ಬಗ್ಗೆ ಹೇಳುವಾಗ ಗಂಧರ್ವಸೇನ ಬಗ್ಗೆ ನಿಜಾಂಶ ತಿಳಿಸಿದಾಗ ರಾಣಿವಾಸದಲ್ಲಿ ಉಂಟಾದ ನಗುವನ್ನು ಕಂಡು ಈ ರೀತಿಯಾಗಿ ಕವಿಯು ಹೇಳಿದ್ದಾನೆ. ಕವಿ ಈ ಮಾತನ್ನು ಹೇಳ್ತಾರೆ, ಯಾಕಂದರೆ ಗಂಧರ್ವಸೇನರ ಬಗ್ಗೆ ಗೊತ್ತಿಲ್ಲದೆ ಎಲ್ಲರೂ ಇಷ್ಟೊಂದು ನಾಟಕ ಶುರು ಆಗುತ್ತಲ್ವ ಎಲ್ಲರ ಮಧ್ಯೆ. ಸೊ ಅದನ್ನು ಫಸ್ಟು ರಾಜ, ಸೊ ಫಸ್ಟು ಮಂತ್ರಿ, ಮಂತ್ರಿ ಆದಮೇಲೆ ರಾಜ, ರಾಜ ಆದಮೇಲೆ ನೆಕ್ಸ್ಟು ರಾಣಿಯರು, ಹೀಗೆ ಒಬ್ಬರಿಂದ ಒಬ್ಬರು ಇದಾಗ್ತಾ ಇರಲ್ವಾ ಗೊತ್ತಿಲ್ಲದೆ ಅದನ್ನು ಹೇಳುವ ಸಂದರ್ಭದಲ್ಲಿ ಹೇಳಿದ ಮಾತಾಗಿದೆ. ಪದಗಳ ಅರ್ಥ: ನಿಟ್ಟುಸಿರು, ದೀರ್ಘವಾಗಿ ಬಿಡುವ ಉಸಿರು. ಪರಿಸಮಾಪ್ತಿ ಅಂದರೆ ಮುಕ್ತಾಯ. ಮಾರ್ನುಡಿ, ಪ್ರತಿಯಾಗಿ ಮಾತನಾಡು, ಎದುರು ಮಾತನಾಡು. ಉತ್ತರಿಸು, ಹೇಳು.